ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA Ace Gold ಒಂದು ಗಾಡಿ ಕಳ್ಸ್ಕೊಡ್ಲಿಕ್ಕೆ ಕೆ ಟ್ವೆಂಟಿ ಫೈವ್ ಇದು?
ಹಾಂ ರೀ, ಟ್ವೆಂಟಿ ಫೈವ್.
ಇದು ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರದ ಒಂಬತ್ತು ರೀ ಅದು.
ಒಂಬತ್ತರ ಮಾಡಲ್ ಇದು?
ಹಾಂ.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ತರ್ಡ್ ಓನರ್ ಐತ್ರಿ.
ಮೂರು ಓನರು.
ಹಾಂ.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಅವ ರೀ. ಇನ್ಸೂರೆನ್ಸ್ ಇನ್ನ ಒಂಬತ್ತು ತಿಂಗಳ ಐತ್ರಿ.
ಹ್ಮ್.
ಪಾಸಿಂಗ್ ಅಂತ ಇನ್ನ ಒಂದು ವರ್ಷ ಐತ್ರಿ.
ಒಂದು ವರ್ಷ ಇದೆಯಾ?
ಹಾಂ.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನಿಲ್ರಿ, ಇದ್ರ ಮ್ಯಾಗ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ರನ್ನಿಂಗ್ ಒಂದ್ ಲಕ್ಷ ಮೇಲೆ ಆಗಿದೆ ರೀ.
ಒಂದು ಲಕ್ಷ ಮೇಲೆ ಇದೆಯಾ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಅದ.
ಟೈರ್ಗಳನ್ನು?
ಟೈರ್ನು ಚಲೋ ಅವ ರೀ.
ಚೆನ್ನಾಗಿದೆ.
ಒಂದ್ ಸಿಕ್ಸ್ಟಿ ಫೈವ್ ಸೆವೆಂಟಿ ಫೈವ್ ಅದಾವ ರೀ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಬರ್ತದ್ರಿ, ಹದಿನಾರು ಹದಿನೇಳು ಬರ್ತದೆ.
ಹದಿನಾರು ಹದಿನೇಳು.
ಹಾ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನೇ ಇಲ್ರಿ, ಏನಿಲ್ಲ.
ಸ್ವಲ್ಪ ಕ್ರ್ಯಾಚಸ್ ಇದೆಯಲ್ಲ ಗಾಡಿಯಲ್ಲಿ?
ಯಾವ್ದ್ರಿ?
ಸ್ವಲ್ಪ ಕ್ರ್ಯಾಚಸ್.
ಹಾ, ಸ್ವಲ್ಪ ಮುಂದೆ ಅದ ರೀ. ಅದು ನಿಂದ್ರಿಸಿ ಕಲರ್ ಇದು ಆಗ್ಯದ ರೀ, ಬಿಸಿಲಿ ನಿಂದ್ರಿಸಿ ನಿಂದ್ರಿಸಿ.
Okay okay.
ಏನ್ ಸರ್?
ಲೊಕೇಶನ್ ಎಲ್ಲ ಐತೆ?
ಇದು ಕೆರೂರೇ ಸರ್, ಬಾಗಲಕೋಟೆ ಜಿಲ್ಲೆ.
ಜಿಲ್ಲೆ?
ಕೆರೂರು ರೀ.
ಇರೋರು.
ಹಾ.
ಎಷ್ಟು ಹೇಳ್ತೀರಾ ಇದು?
ಸರ್, ಇದು ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾ.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ಬೇಕಂತ ಅದ.
ಒಂದ್ ಲಕ್ಷ ಇಪ್ಪತ್ತು ಸಾವಿರನಾ?
ಹಾ.
ಎರಡ್ ಸಾವಿರದ ಎಂಟು ಮಾಡ್ಲಾ?
ಹಾ, ಎಂಟ್ರಿ ಮಾಡ್ರಿ.
ಎಂಟು ಮಾಡ್ಲಾ, ಓನರು ಮೂರು.
ಹಾ ರೀ.
ಒಂದ್ ಲಕ್ಷದ ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೀ. ಹಾಕ್ರಿ ನೋಡಿ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ಒಂದು ಹದಿನೈದು, ಒಂದು ಇಪ್ಪತ್ತೊಂದು ಮಟ ಅಂತ ಟಾರ್ಗೆಟ್ ಆದ್ರಿ.
ಒಂದು ಹದಿನೈದಕ್ಕೆ ಬಂದ್ರೆ ಗಾಡಿ ಕೊಡ್ತೀರಾ?
ಅಂದ್ರೆ ನಮ್ ಲೋಕಲ್ದವರೇ ಒಂದು ಹತ್ತು ಕೇಳಿದ್ರಿ, ಕೊಟ್ಟಿಲ್ಲ ಅದ್ರ ಗಾಡಿ ಅದಕ್ಕೆ. ಹಾ.
ಒಂದು ಹದಿನೈದಕ್ಕೆ ಬಂದ್ರೆ ಗಾಡಿ ಕೊಡ್ತೀರಾ ಫೈನಲ್?
ಹಾ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ ಸರ್.
ಕಡೆಯಿಂದ ಬಂದ್ರೆ ನಾವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡ್ತೀವಿ.
ಮಾಡಮ್ ಸರ್, ಮಾಡಮ್.